ಗ್ಯಾರಂಟಿ ನಿಲ್ಸೋಕೆ ಜಾತಿ ಗಣತಿ ಮಾಡ್ತಿದ್ದಾರಾ? ಬಿಜೆಪಿ ನಾಯಕರ ಆರೋಪ ಒಂದಷ್ಟು ಜನರಲ್ಲಿ ಗೊಂದಲ ಕೂಡ ಕಾರಣ ಆಗಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ನಾನು ಯಾವುದೇ ಮಾಹಿತಿ ಕೊಡಲ್ಲ, ಹಂಗೆ ಕಳಿಸ್ತೀನಿ ಅಂತ. ಸೊ ಇದು ಜನರಲ್ಲೂ ಕೂಡ ಚರ್ಚೆ ಶುರುವಾಗಿದೆ. ಈ ಗ್ಯಾರಂಟಿ ನಿಲ್ಸೋಕೆ ಅಂತಾನೆ, ಯಾಕೆಂದ್ರೆ ಬರ್ಬೇಕಾದ್ರೆ ಪ್ರಶ್ನೆ ಕೇಳ್ತಾರೆ, ನೀವು I T returns file ಮಾಡ್ತಿದ್ದೀರಾ, ನಿಮ್ಮ ಸಾಲ ಎಷ್ಟಿದೆ, ವರಮಾನ ಏನು, ಆಚೆ ಈಚೆ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಿರೋ ಕಾರಣ ಇವರು ಇದರ ಆಧಾರದ ಮೇಲೆ ಅವರಿಗೆ ಗ್ಯಾರಂಟಿಗಳನ್ನ ಅದರಿಂದ ದೂರ ಇಡಬೇಕು ಅಂತ ಹೊರಟಿದ್ದಾರೆ ಅನ್ನೋದು ಬಿಜೆಪಿ ನಾಯಕರ ಆರೋಪ. ಇದಕ್ಕೆಲ್ಲಕ್ಕೂ ಕೂಡ ಫುಲ್ ಸ್ಟಾಪ್ ಇಡುವ ಕೆಲಸವನ್ನ D C M D K Shivakumar ಮಾಡಿದ್ದಾರೆ. ಹೌದು, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲು ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆ ನಡೆಸ್ತಾ ಇದೆ ಅನ್ನೋ ಮಾತುಗಳು ವಿಪಕ್ಷಗಳಿಂದ ಕೇಳಿಬಂದಿದೆ. ಇದಕ್ಕೆಲ್ಲ ಖುದ್ದು D C M D K Shivakumar ತೆರೆಯನ್ನು ಎಳೆದಿದ್ದಾರೆ. ಜಾತಿ ಆಧಾರಿತ ಜನಗಣತಿ ಮಾಡುತ್ತಿರುವುದು ಗ್ಯಾರಂಟಿ ಕಡಿತಕ್ಕೆ ಎಂಬ ಬಿಜೆಪಿ ನಾಯಕರ ಆರೋಪಕ್ಕೆ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ಸುಳ್ಳು ಅಂತ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಯಾರೂ ಸಹ ನಿಲ್ಲಿಸಲು ಆಗೋದಿಲ್ಲ. ಮುಂದೆ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸಲು ಆಗುವುದಿಲ್ಲ. ಗ್ಯಾರಂಟಿ ಯೋಜನೆಗಳು ನಮ್ಮ ರಾಜ್ಯದ ಜನರಿಗೆ ಬದುಕನ್ನು ಕಟ್ಟಿಕೊಡುತ್ತಿವೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಇಡೀ ಭಾರತ ದೇಶಕ್ಕೆ ಗ್ಯಾರಂಟಿ ಇದ್ದಂತೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಮತ್ತೊಬ್ಬ ಸಚಿವ ಶಿವರಾಜ್ ತಂಗಡಗಿ ಕೂಡ ಹೇಳಿದ್ದಾರೆ, ಬಿಜೆಪಿಗರ ವಿರುದ್ಧ ಗುಡುಗಿದ್ದಾರೆ. ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರೇ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಗೆ ಬಡವರ ಬಗ್ಗೆ ಕಾಳಜಿ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಈಗಾಗಲೇ ಐವತ್ತಾರು ಲಕ್ಷ ಜನರ ಸಮೀಕ್ಷೆ ಮಾಡಲಾಗಿದೆ. ಹೈಕೋರ್ಟ್ ಹೇಳಿದ ಮೇಲೆ ಸಮೀಕ್ಷೆ ಮಾಡುತ್ತಿದ್ದೇವೆ. ಕೇಂದ್ರ ಸರ್ಕಾರ ಜಾತಿಗಣತಿ ಮಾಡುವಾಗ ನಾನು ಭಾಗಿಯಾಗಲ್ಲ ಅನ್ನೋಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಷಯ ಅದಲ್ಲ. ಆರ್ ಅಶೋಕು ಏನು ಪ್ರಶ್ನೆ ಎತ್ತಿದ್ದಾರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರ ತಂಗಡಗಿಯವರ ಉತ್ತರ ಸಮಂಜಸ ಅಲ್ವೇ ಅಲ್ಲ. ಯಾಕೆ ಗ್ಯಾರಂಟಿ ನಿಲ್ಲಿಸ್ತಾರೆ ಅನ್ನೋದಲ್ಲ, ಯಾರು ತಮ್ಮ ಆದಾಯ ಬಂದಾಗ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ದೀರಾ, ಎಸ್ ರೇಷನ್ ಕಾರ್ಡು ತಗೋತಾ ಇದ್ದಾರೆ ಅವ್ರೀಗ. ಮನೆ ಬಾಗ್ಲಿಗೆ ಬಂದು ಯಾರು ರಾಜ್ಯ ಸರ್ಕಾರ ಗಣತಿ ಮಾಡ್ತಿದೆ ಅವ್ರು ರೇಷನ್ ಕಾರ್ಡು ತಗೋತಾ ಇದ್ದಾರೆ. ರೇಷನ್ ಕಾರ್ಡಲ್ಲಿ ಯಾರ ಹೆಸರಿದೆ, ನೀವು I T file ಮಾಡ್ತಾ ಇದ್ದೀರಾ, ನಿಮ್ಮ ಆದಾಯ ಏನು, ನಿಮ್ಮ ಉದ್ಯೋಗ ಏನು, ಎಲ್ಲವನ್ನೂ ಕೇಳ್ತಾವ್ರೆ. ಯಾಕೆಂದರೆ ನಂದು ಕೇಳಿದ್ದಾರೆ, ನಂದೂ ಕೂಡ ಅದನ್ನೇ ಕೇಳಿರೋದು. ಅದು ಕೊಟ್ಟ ಮೇಲೆ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಆದಮೇಲೆ ಎಂಟ್ರಿ ಆಗುತ್ತೆ. ನಿಮ್ದು ಯಾವ ಜಾತಿ ಅಂದರೆ ಈಗ ನಮ್ಮ ಈಗ ಅವ್ರವ್ರ ಜಾತಿಗೆ ಒಂದೊಂದು ಡೈರೆಕ್ಷನ್ ಕೊಟ್ಟವ್ರೆ. ಈಗ ಸಹಜವಾಗಿ ನಂದು ಒಕ್ಕಲಿಗ ಅಂತ ಬರೀತಾರೆ, ಒಕ್ಕಲಿಗ ಒಕ್ಕಲಿಗ ಬರೆದು ಹಿಂದು ಅಂತ ಬರೀತಾರೆ, ಅದೊಂದು ಫಾರ್ಮೆಟ್ ಅದಾಗೋಗುತ್ತೆ. ಅದಷ್ಟೇ ಬೇಕಾಗಿದ್ದಲ್ಲ. ಆದರೆ ನನ್ನ ವರಮಾನ ಏನು, ನನಗೆ ಸಾಲ ಐತೆ, ಎಷ್ಟು ಜಮೀನು ಏನು ಎತ್ತ ಅಂತ ರೇಷನ್ ಕಾರ್ಡ್ ಸಮೇತ ಮಾಡ್ತಾ ಇದ್ದಾರೆ. ಈ ಇದಿದೆಯಲ್ಲ, ಅಂದರೆ ಅದರ ಆಧಾರದ ಮೇಲೆ ಬಿಡಿ ನಮ್ಗಳ ಕತೆ, ಅದರ ಆಧಾರದ ಮೇಲೆ ಈ ಫಾರ್ಮೆಟ್ ನೋಡಿದ್ರೆ, ಆ ಕೇಳ್ತಿರೋ ಪ್ರಶ್ನೆಗಳನ್ನ ನೋಡಿದ್ರೆ ಅವರ ರೇಷನ್ ಕಾರ್ಡ್ನು ಕೂಡ ಕೇಳ್ತಾ ಇದ್ದಾರೆ.
ಇದೆಲ್ಲ ನೋಡಿದ್ರೆ ಅದನ್ನು ಬಿ ಪಿ ಗ್ಯಾರಂಟಿ ಸ್ಕೀಮಿಂದ ಆಚೆಗಿಡುವ ಒಂದಷ್ಟು ಕೆಲಸ ನಡೀತಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಇದಕ್ಕೆ ಡಿ ಕೆ ಶಿವಕುಮಾರ್ ಉತ್ತರ ಕೊಟ್ಟಿಲ್ಲ, ತಂಗಡಗಿ ಉತ್ತರ ಕೊಟ್ಟಿಲ್ಲ. ಏ ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲವನೇ, ಅಲ್ಲೇ ಮನೆ ತಗೊಂಡವನೇ, ಫ್ಲ್ಯಾಟ್ ತಗೊಂಡವನೇ, ಕಾರ್ ಐತೆ, ಎಲ್ಲ ಡೀಟೇಲಾಗಿ ಹೇಳ್ಕೊಬಂದರೆ ಗ್ಯಾರಂಟಿ ಇಡೀ ಕರ್ನಾಟಕದಲ್ಲಿ ರದ್ದಾಗಲ್ಲ, ಆ ಫ್ಯಾಮಿಲಿದು ಕಟ್ಟಾಗತ್ತೆ. ಸೊ ಇದು ಕತೆ. ಇದು ಅವ್ರ ಬಿ ಜೆ ಅಶೋಕ್ ಪ್ರಶ್ನೆ ಕೇಳಕ್ಕೆ ಬಂದಿಲ್ಲ ಆರ್ ಅಶೋಕ್ಗೆ. ಇದು ಕತೆ. ಜೋಶಿ ಅವರು ಎತ್ತಿರೋ ಪ್ರಶ್ನೆ ಕರೆಕ್ಟು. ಇಷ್ಟೆಲ್ಲ ಪ್ರಶ್ನೆಗಳು ಯಾಕೆ ಕೇಳ್ತಾ ಇದ್ದೀರಾ? ನಿಮ್ಗೆ ಬೇಕಾಗಿರೋದೇನೋ ಯಾವ ಜಾತಿ ಏನು ಎತ್ತ ಅಂತ. ಬಟ್ ರೇಷನ್ ಕಾರ್ಡು ತಗೊಂಡು ಯಾಕೆ ಹೇಳ್ತಾ ಇದ್ದೀರಿ ಅನ್ನೋ ಪ್ರಶ್ನೆಯನ್ನು ಎತ್ತಿದ್ದಾರೆ. ಬಟ್ ಅದಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಉತ್ತರ ಕೊಟ್ಟಿಲ್ಲ, ತಂಗಡಗಿ ಕೂಡ ಉತ್ತರ ಕೊಟ್ಟಿಲ್ಲ. ನೀವು ಬಂದಾಗ ಎಲ್ಲ ಸ್ವಾಮೀಜಿಗಳು ಅವ್ರವ್ರ ಜಾತಿಯವ್ರು ಏನು ಹೇಳ್ತಾವ್ರೆ, ಏ ನೀವು ಹಿಂಗೆ ಹೇಳಿ ಹಿಂಗೆ ಹೇಳಿ ಧರ್ಮ ಹಿಂಗೆ ಹೇಳಿ ಅಂತ ಹೇಳ್ತಾವ್ರೆ. ಆದರೆ ಈ ರೇಷನ್ ಕಾರ್ಡು, ಇನ್ಕಮ್ ಟ್ಯಾಕ್ಸು ಇವೆಲ್ಲವನ್ನೂ ಕೇಳ್ತಾ ಇದ್ದಾರೆ ಬಂದವರು. ಅದ್ರ ಮೇಲೆ ಗ್ಯಾರಂಟಿ ರಾಜ್ಯದಲ್ಲೆಲ್ಲ ಆ ಮನೇಲಿ ನಿಂತೋಗುತ್ತೆ. ಕೆಲವೊಂದು ಓ ನೀವೇನು ಹೇಳ್ತೀರಿ, ನನ್ನ ಮಗಳು ಹಿಂಗವಳೆ, ಮಗಳೇನು ಇಟ್ಟಾಕ್ತಿರ್ತಾಳೆ, ಮಗ ಇಟ್ಟಾಕ್ತಿರ್ತಾನೆ ಅನ್ನೋ ಸನ್ನಿವೇಶ ಭಾಳ ಬೇರೆ ಬೇರೆ ಇದೆ ಈಗ ಊರ ಕಡೆ. ಸೊ ಹಾಗಾಗಿ ಇವೆಲ್ಲ ಕೌಂಟಿಗೆ ಬರುತ್ತೆ. ಈಗ ಅಪ್ಪ ಮಕ್ಕಳಿರ್ತಾರೆ, ಅಪ್ಪ ಅಮ್ಮ ಮಕ್ಕಳು ಇಬ್ಬರು ಗಂಡು ಮಕ್ಳು ಇರ್ತಾರೆ, ಇವ್ರು ದುಡ್ದು ಇವರೇ ತಿಂತಿರ್ತಾರೆ. ನನ್ನ ಮಗ ಏನೋ ಟ್ಯಾಕ್ಸ್ ಏನೋ ಕಟ್ತಾನಪ್ಪ, ಅವ್ನ ಕಾರ್ ಐತಪ್ಪ, ಬೆಂಗಳೂರು ಬಂಗ್ಲೆ ಐತೆ, ಮುಗೀತು ಕತೆ ಅವ್ರದ್ದು. ಸೊ ಇದಾಗಬಾರ್ದು ಅನ್ನೋದು ಬಿ ಜೆ ಪಿ ನಾಯಕರ ಮಾತು. ಬಟ್ ಇನ್ಡೆಪ್ತ್ ಹೇಳಕ್ಕೆ ಬರ್ತಾ ಇಲ್ಲ ಅವ್ರಿಗೆ, ಆರ್ ಅಶೋಕ್ಗೆ ಅದು ಗೊತ್ತಾಗ್ತಾ ಇಲ್ಲ. ಅದು ಅದು ಬಿಟ್ಟರೆ ಬೇರೇನಿಲ್ಲ. ನಿಮ್ಮ ಮನೆಗೆ ಬಂದವ್ರು ಏನು ಪ್ರಶ್ನೆ ಕೇಳ್ತಾವ್ರೆ? ಬರೀ ಜಾತಿ ಕೇಳ್ತಾವ್ರ, ನಿಮ್ಮದು ಆದಾಯ ಏನು ಎತ್ತ ಎಲ್ಲವನ್ನೂ ಕೇಳ್ತಿದಾರ? ಅದೇನು ಅಂತ ಕಾಮೆಂಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ದೇನು ಆ ಥರ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.